ಸ್ನೇಹಿತರೆ, Government Job Update YouTube ಚಾನಲ್ಗೆ ತಮ್ಮೆಲ್ಲರ ಪ್ರೀತಿಯ ಸ್ವಾಗತ. ವಿದ್ಯಾರ್ಥಿಗಳೇ, K M F Karnataka Milk Foundation ಅಂದ್ರೆ ಹಾಲು ಉತ್ಪಾದಕರ ಇಲಾಖೆಯಲ್ಲಿ ಮತ್ತೊಂದು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಇದಕ್ಕೆ ಯಾರೆಲ್ಲ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಮತ್ತು ಯಾವ ಡಿಸ್ಟಿಕ್ ಒಳಗೆ ಪೋಸ್ಟ್ಗಳು ಖಾಲಿದಾವು ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ ಎಲ್ಲವೂ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾರೆ ಬನ್ನಿ. ಮತ್ತು ಅದೇ ರೀತಿಯಾಗಿ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು Subscribe ಮಾಡ್ಕೊರಿ. ಯಾಕಂದ್ರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಆಯ್ತು, ಇದ್ರ ಜೊತೆಗೆ ಪ್ರೈವೇಟ್ ಜಾಬ್ಸ್ ಆಯ್ತು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ ಆಯ್ತು, ಪ್ರತಿಯೊಂದು ಜಾಬ್ಸ್ ಬಗ್ಗೆ ಡೈಲಿ ನಿಮ್ಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ. ಅದಕ್ಕಾಗಿ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ Subscribe ಮಾಡ್ಕೋರಿ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದ್ಬಿಟ್ಟು ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಮತ್ತು ಈಗಾಗಲೇ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಸ್ನೇಹಿತರೆ, ನೀವು ಇಷ್ಟೊಳಗೆ ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕತಿ. ಮತ್ತು ಇದರದ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರುತ್ತೆ ನೋಡ್ರಿ. ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಕ್ವಾಲಿಫಿಕೇಷನ್ ಮತ್ತು ಕೆಟಗರೈಸ್ ಪೋಸ್ಟ್ ಅವೆಲ್ಲ ಮುಂದೆ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡ್ರಿ, ಇವ ಯಾವ ಡಿಸ್ಟಿಕ್ ಒಳಗೆ ಪೋಸ್ಟ್ಗಳು ಖಾಲಿದಾವಪ್ಪ ಅಂದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಹಾಲು ಉತ್ಪಾದಕರ ಇಲಾಖೆಯಲ್ಲಿ ಪೋಸ್ಟ್ಗಳು ಖಾಲಿದಾವೆ. ಮತ್ತು ಎರಡನೇದ ದಾವಣಗೆರೆಯಲ್ಲಿ ಬರ್ತಕ್ಕಂಥ ಹಾಲು ಉತ್ಪಾದಕರ ಇಲಾಖೆಯಲ್ಲಿ ಪೋಸ್ಟ್ಗಳು ಖಾಲಿದಾವೆ. ಮತ್ತು ಇದ್ರ ಜೊತೆಗೆ ಮೂರನೇದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಹಾಲು ಉತ್ಪಾದಕರ ಇಲಾಖೆಯಲ್ಲಿ ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು ಇದ್ರೊಳಗೆ ಟೋಟಲ್ ಆಗಿ ಒಂದು ನೂರ ಒಂದು ನೂರ ತೊಂಬತ್ತಾರು ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವೆ. ಮತ್ತು ಹದಿನೇಳು ಪೋಸ್ಟ್ ಇದ್ದಿರ್ತಾವೆ. ಇವ ಹದಿನೇಳು ಪೋಸ್ಟ್ ಒಳಗೆ ಮತ್ತು ಸಬ್ ಪೋಸ್ಟ್ ಇದ್ದಿರ್ತಾವೆ. ಹದಿನೇಳು ಪೋಸ್ಟ್ ಅಂದ್ರೆ ಇಲ್ಲಿ ನೋಡ್ರಿ, ಈಗ ವ್ಯವ ಸಹಾಯಕ ವ್ಯವಸ್ಥಾಪಕರು ಇದ್ರೊಳಗನ ಸಬ್ ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಎರಡನೇದ M I S system office ಮತ್ತು ಮಾರುಕಟ್ಟೆ ಅಧಿಕಾರಿ, ಇದ್ರ ಜೊತೆಗೆ ತಾಂತ್ರಿಕ ಅಧಿಕಾರಿ ಮತ್ತು ವಿಸ್ತರಣಾ ಅಧಿಕಾರಿ, ಈ ರೀತಿಯಾಗಿ ಹದಿನೇಳು ಪೋಸ್ಟ್ ಅದಾವೆ. ಈ ಹದಿನೇಳು ಪೋಸ್ಟ್ ಒಳಗನ ಮತ್ತು ಸಬ್ ಪೋಸ್ಟ್ಗಳು ಇದ್ದಿರ್ತಾವೆ. ಮೂರು ಅಥವಾ ನಾಲ್ಕು ನಾಲ್ಕು ಪೋಸ್ಟ್ಗಳು ಇದ್ರ ಜೊತೆಗೆ ಸಬ್ ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಅವು ಮುಂದೆ ತಿಳಿಸ್ಕೊಡ್ತಾನೆ. ಮತ್ತು ಇದ್ರೊಳಗೆ ಒಂದು ಪೋಸ್ಟಿಗೆ ಒಂದೇ ಸಲ ನೀವು ಅರ್ಜಿ ಸಲ್ಲಿಸಬೇಕಾಕತಿ. ಈಗ ಹದಿನೇಳು ಪೋಸ್ಟ್ ಅದಾವ ಅಂತ ಬೇರೆ ಬೇರೆ ಪೋಸ್ಟ್ಗೆ ಅರ್ಜಿ ಸಲ್ಲಿಸಕ್ಕೆ ಬರಂಗಿಲ್ಲ. ಮೊದಲು ಯಾವ್ದು ಅರ್ಜಿ ಸಲ್ಲಿಸ್ತಿರಲ್ಲ ಅದ ಕನ್ಸಿಡರ್ ಮಾಡ್ತಾರೆ. ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತಿ ಅಂತ ನೋಡ್ತಾ ಹೋಗೋದಾದ್ರೆ ವಿದ್ಯಾರ್ಥಿಗಳು, ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತಪ್ಪ ಅಂತಂದ್ರೆ ಈಗ ಎರಡು ನೂರು ಅಂಕದ ನಿಮಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಅದು ಸಿ ಬಿ ಟಿ ಇರ್ತೈತಿ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಎರಡು ನೂರು ಅಂಕದ್ದು ಇರ್ತೈತಿ. ಅದ್ರೊಳಗನ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳದ ಒಂದು ಅನುಪಾತ ಐದರಂತೆ ಸಂದರ್ಶನ ಇರ್ತೈತಿ. ಈಗ ಎರಡು ನೂರು ಅಂಕದ ಇಲ್ಲಿ ನೋಡ್ರಿ, ಈಗ ಎರಡು ನೂರು ಅಂಕದ ನಿಮ್ಗೆ ಎಕ್ಸಾಮ್ ಇಟ್ರಂದ್ರೆ ಇದ್ರೊಳಗೆ ಒಂದಿಷ್ಟು ಮಂದಿ ಒಂದುನೂರ ತೊಂಬತ್ತು ಹಿಡಿದ್ರಿ, ಒಂದುನೂರ ತೊಂಬತ್ತು, ಒಂದುನೂರ ಎಂಬತ್ತು ಈ ರೀತಿಯಾಗಿ ಮಾರ್ಕ್ಸ್ ತೆಗೆದುಕೊಂಡಿರ್ತಾರೆ. ಇದ್ರೊಳಗನ ಅವರ ಒಂದು ಶಾರ್ಟ್ ಲಿಸ್ಟ್ ತಯಾರು ಮಾಡ್ತಾರೆ. ಆ ಶಾರ್ಟ್ ಲಿಸ್ಟ್ ಒಳಗಲ್ಲಿ ಇಲ್ಲಿ ನೋಡ್ರಿ, ಒಂದು ಅನುಪಾತ ಐದರಂತೆ ಇದೇನು ಮಾರ್ಕ್ಸ್ ತೆಗೆದಿರ್ತಾರಲ್ಲ ಅಂಥ ಅಭ್ಯರ್ಥಿಗಳು, ಅದರೊಳಗೆ ಒಂದು ಅನುಪಾತ ಐದರಂತೆ ನಿಮ್ಗೆ ಸಂದರ್ಶನ ಇರ್ತೈತಿ. ಮೊದಲ ರಿಟನ್ ಎಕ್ಸಾಮಿನೇಷನ್ ಇರ್ತೈತಿ. ಎಕ್ಸಾಮ್ ಕ್ಲಿಯರ್ ಆತಂದ್ರೆ ಅದ್ರೊಳಗೆ ಅವ್ರು ಶಾರ್ಟ್ ಲಿಸ್ಟ್ ತಯಾರು ಮಾಡ್ತಾರೆ. ಆ ಶಾರ್ಟ್ ಲಿಸ್ಟ್ ಒಳಗೆ ಇದ್ದಂಥ ಅಭ್ಯರ್ಥಿಗಳಿಗೆ ಮಾತ್ರ ನಿಮಗೆ ಇಂಟರ್ವ್ಯೂ ಕಂಡಕ್ಟ್ ಮಾಡ್ತಾರೆ. ಮತ್ತು ಇಂಟರ್ವ್ಯೂನಲ್ಲಿ ಪಾಸ್ ಆದರೆ ಡೈರೆಕ್ಟ್ ಸೆಲೆಕ್ಷನ್ ಇರ್ತೈತಿ ಅದಕ್ಕೆ. ಮತ್ತು ಇದಕ್ಕೆ ಅರ್ಜಿನ ಯಾರ್ಯಾರು ಸಲ್ಲಿಸ್ಬೋದಪ್ಪ ಅಂತಂದ್ರೆ ಪುರುಷರು ಸಲ್ಲಿಸ್ಬೋದು, ಮಹಿಳೆಯರು ಸಲ್ಲಿಸ್ಬೋದು, ಪಿ ಡಬ್ಲ್ಯೂ ಡಿ ವರ್ಗದ ಅಭ್ಯರ್ಥಿಗಳು ಸಲ್ಲಿಸ್ಬೋದು. ಅವು ಸಪ್ರೇಟ್ ಸಪ್ರೇಟ್ ಪೋಸ್ಟ್ ಇದ್ದಿರ್ತಾವೆ. ಈಗ ಪುರುಷರಿಗೆ ಎಷ್ಟು ಪೋಸ್ಟ್ಗಳು ಖಾಲಿದಾವೆ ಮತ್ತು ಮಹಿಳೆಯರಿಗೆ ಎಷ್ಟು ಪೋಸ್ಟ್ಗಳು ಖಾಲಿದಾವೆ ಮತ್ತು ಪಿ ಡಬ್ಲ್ಯೂ ಡಿ ವರ್ಗದ ಅಭ್ಯರ್ಥಿಗಳಿಗೆ ಎಷ್ಟು ಪೋಸ್ಟ್ಗಳು ಖಾಲಿದಾವೆ, ಎಲ್ಲವೂ ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ.
ವಿದ್ಯಾರ್ಥಿಗಳೇ, ಒಂದನೇ ಪೋಸ್ಟ್ ನೋಡ್ರಿ, ಸಹಾಯಕ ವ್ಯವಸ್ಥಾಪಕರು ಎ ಎಚ್ ಅಥವಾ ಎ ಐ. ಇದ್ರೊಳಗೆ ಎಷ್ಟಂದ್ರೆ ಹದಿನೇಳು ವೇಕೆನ್ಸಿಗಳ ಖಾಲಿ ಇದ್ದಿರ್ತಾವೆ. ಇದಕ್ಕೆ ಸ್ಯಾಲ್ರಿ ನೋಡ್ರಿ, ಮಂತ್ಲಿ ನಿಮ್ಗೆ ಎಂಬತ್ತ್ಮೂರು ಸಾವಿರದ ಏಳ್ನೂರಿಂದ ಒಂದು ಲಕ್ಷದ ಐವತ್ತೈದು ಸಾವಿರದ ಎಂಟುನೂರು ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಮತ್ತು ಕೆಟಗರಿ ವೈಸ್ ಮೀಸಲಾತಿ ವರ್ಗೀಕರಣ ನೋಡ್ರಿ, ಪರಿಶಿಷ್ಟ ಜಾತಿ ಪ್ರವರ್ಗ ಎ ಒಳಗೆ ಇತರೆ ಒಳಗೆ ಒಂದು ಪೋಸ್ಟ್ ಇದ್ದಿರ್ತೈತಿ. ಮತ್ತು ಪರಿಶಿಷ್ಟ ಜಾತಿ ಪ್ರವರ್ಗ ಬಿ ಅದು ಇತರ ಒಳಗನ ಒಂದು ಪೋಸ್ಟ್ ಕರೆದಿರ್ತಾರೆ. ಸಿ ಒಳಗೆ ಇತರೆ ಒಳಗೆ ಒಂದು ಪೋಸ್ಟ್ ಇದ್ದಿರ್ತೈತಿ. ಮತ್ತು ಪರಿಶಿಷ್ಟ ಪಂಗಡ ಇತರೆ ಒಳಗೆ ಒಂದು ಪೋಸ್ಟ, ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟು, ಮತ್ತು ಕೆಟಗರಿ ಒನ್ ಇತರೆ ಒಳಗನ ಒಂದು ಪೋಸ್ಟ್ ಇದ್ದಿರ್ತೈತಿ. ಮತ್ತು ಟು ಎ ಇದ್ರೊಳಗೆ ಇತರೆ ಒಳಗೆ ಒಂದು ಪೋಸ್ಟ್ ಕರೆದಿರ್ತಾರೆ, ಮಹಿ ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟ. ಮತ್ತು ಟು ಬಿ ಇತರೆ ಒಳಗೆ ಒಂದು ಪೋಸ್ಟು, ಮತ್ತು ತ್ರೀ ಇತರೆ ಒಳಗೆ ಒಂದು ಪೋಸ್ಟ, ಮತ್ತು ಸಾಮಾನ್ಯದಲ್ಲಿ ಇತರೆ ಒಳಗೆ ಒಂದು ಪೋಸ್ಟು, ಮಹಿಳಾ ಅಭ್ಯರ್ಥಿಗಳಿಗೆ ಮೂರು ಪೋಸ್ಟು, ಗ್ರಾಮೀಣ ಅಭ್ಯರ್ಥಿಗಳಿಗೆ ಎರಡು ಪೋಸ್ಟು, ಅಂಗವಿಕಲ ಪಿ ಡಬ್ಲ್ಯೂ ಡಿ ವರ್ಗದ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟು. ಈ ರೀತಿಯಾಗಿ ಈ ಸಹಾಯಕ ವ್ಯವಸ್ಥಾಪಕರು ಎ ಎಚ್ ಅಥವಾ ಎ ಐ ಇದ್ರೊಳಗೆ ಹದಿನೇಳು ವೇಕೆನ್ಸಿಗಳ ಖಾಲಿ ಇದ್ದಿರ್ತವೆ. ವಿದ್ಯಾರ್ಥಿಗಳೇ, ಈ ಪಿ ಡಿ ಎಫ್ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತೀವಿ ನೋಡ್ರಿ. ಅಲ್ಲಿ ನೀವು ಕೆಟಗರಿ ವೈಸ್ ವೇಕೆನ್ಸಿಗಳನ್ನ ಚೆಕ್ ಮಾಡ್ಕೊಂಡಿದ್ರಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮೊದಲು ನಿಮ್ಮ ವೇಕೆನ್ಸಿಗಳು ನೋಡ್ಕೊರಿ. ನೀವು ವೇಕೆನ್ಸಿಗಳನ್ನ ಚೆಕ್ ಮಾಡ್ಕೊಂಡಿದ್ರಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಡೈರೆಕ್ಟ್ ಹೋಗಿ ಅದಕ್ಕೆ ದಡಗ್ನ ಅರ್ಜಿ ಸಲ್ಲಿಸಬೇಡ್ರಿ. ಮೊದಲು ಈ ಪಿ ಡಿ ಎಫ್ ಚಲೋತ್ತಾಗಿ ನೋಡಿರಿ. ನೋಡಿ ನಿಮ್ಮ ಕೆಟಗರಿ ವೇಕೆನ್ಸಿಗಳು ಖಾಲಿ ಇದ್ದು ಅಂದ್ರೆ ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಕ್ವಾಲಿಫಿಕೇಷನ, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪ್ರ ಪಶುವೈದ್ಯಕೀಯ ವಿಜ್ಞಾನ ಮತ್ತು ಪಶುಸಂಗೋಪನೆ ವಿಷಯದಲ್ಲಿ B V S C and A H ಪದವಿಯನ್ನು ಹೊಂದಿರತಕ್ಕಂಥವ್ರು ಈ ಸಹಾಯಕ ವ್ಯವಸ್ಥಾಪಕರು ಎ ಎಚ್ ಅಥವಾ ಎ ಐ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಎರಡನೇ ಪೋಸ್ಟ ಸಹಾಯಕ ವ್ಯವಸ್ಥಾಪಕರು ಆಡಳಿತ, ಇದ್ರೊಳಗೆ ಒಂದು ಪೋಸ್ಟ, ಇತರ ಒಳಗೆ ಸಾಮಾನ್ಯ ಒಳಗೆ ಇತರ ಒಳಗೆ ಒಂದು ಪೋಸ್ಟ್ ಇದ್ದಿರ್ತೈತಿ. ಇದಕ್ಕೂ ಕೂಡ ಸೇಮ್ ಅದೇ ರೀತಿಯಾಗಿ ಎಂಬತ್ತ್ಮೂರು ಸಾವಿರದ ಏಳ್ನೂರಿಂದ ಒಂದು ಲಕ್ಷದ ಐವತ್ತೈದು ಸಾವಿರದ ಎರಡು ನೂರು ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಇದಕ್ಕೆ ಅರ್ಜಿ ಸಲ್ಸಕ್ಕೆ ಕ್ವಾಲಿಫಿಕೇಷನ, ಇದಕ್ಕೂ ಕೂಡ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಮಾನವ ಸಂಪನ್ಮೂಲ ವಿಷಯದಲ್ಲಿ ಎರಡು ವರ್ಷಗಳ ಪೂರ್ಣಾವಧಿ ಎಂ ಬಿ ಎ ಜೊತೆಗೆ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಆಡಳಿತ ನಿರ್ವಹಣೆಯಲ್ಲಿ ಮೂರು ವರ್ಷಗಳ ಸೇವಾನುಭವ ಹಾಗೂ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಮೂರು ವರ್ಷ ನಿಮಗೆ ಎಕ್ಸ್ಪೀರಿಯನ್ಸ್ ಇರಬೇಕು, ಕಂಪ್ಯೂಟರ್ ನಿರ್ ನಿರ್ವಹಣೆ ಇರಬೇಕು, ಅಂದ್ರೆ ಕಂಪ್ಯೂಟರ್ ನಾಲೆಜ್ ಇರಬೇಕು. ಹಂಗೇನಾರ ಇತ್ತಂದ್ರೆ ನೀವು ಆಡಳಿತ ವ್ಯವಸ್ಥಾಪಕರ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಮೂರನೇ ಪೋಸ್ಟ ಇಲ್ಲಿ ನೋಡ್ಬೋದು, ಸಹಾಯಕ ವ್ಯವಸ್ಥಾಪಕರು ಎಫ್ ಆ್ಯಂಡ್ ಎಫ್, ಇದರೊಳಗೆ ಮೂರು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಸಾಮಾನ್ಯ ಗ್ರಾಮೀಣ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟ್, ತ್ರೀ ಬಿ ಇತರೆ ಒಳಗೆ ಒಂದು ಪೋಸ್ಟ ಮತ್ತು ಟು ಎ ಗ್ರಾಮೀಣ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟ. ಇದಕ್ಕೆ ಕ್ವಾಲಿಫಿಕೇಷನ, ಇದಕ್ಕೂ ಕೂಡ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಕೃಷಿ ವಿಜ್ಞಾನ ವಿಷಯದಲ್ಲಿ ಬಿ ಎಸ್ ಸಿ ಹೊಂದಿರಬೇಕು. ಇಲ್ಲಿ ನೋಡ್ರಿ, ಕೃಷಿ ವಿಜ್ಞಾನ ವಿಷಯದಲ್ಲಿ ಬಿ ಎಸ್ ಸಿ ಪದವಿ ಕಂಪ್ಲೀಟ್ ಮಾಡಿದವರು ಈ ಸಹಾಯಕ ವ್ಯವಸ್ಥಾಪಕರ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ನಾಲ್ಕನೇ post M I S system officer. ಇದಕ್ಕೆ ಸ್ಯಾಲ್ರಿ ಮಂತ್ಲಿ ನಿಮ್ಗೆ ಅರವತ್ತೊಂಬತ್ತು ಸಾವಿರದ ಎರಡು ನೂರ ಐವತ್ತರಿಂದ ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಎರಡು ನೂರು ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಇದ್ರೊಳಗೆ ಒಂದು ಪೋಸ್ಟ್ ಖಾಲಿ ಇದ್ದಿರ್ತೈತಿ. ಅದು ಸಾಮಾನ್ಯ ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟ್ ಖಾಲಿ ಇದ್ದಿರ್ತೈತಿ. ಇದಕ್ಕೆ ಕ್ವಾಲಿಫಿಕೇಷನ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಬಿ ಕಂಪ್ಯೂಟರ್ ಸೈನ್ಸ್ ಅಥವಾ ಇನ್ಫಾರ್ಮೇಷನ್ ಸೈನ್ಸ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದವರು ಈ ಎಮ್ ಐ ಎಸ್ ಅಥವಾ ಸಿಸ್ಟಮ್ ಆಫೀಸರ್ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಐದನೇ ಪೋಸ್ಟ ಮಾರುಕಟ್ಟೆ ಅಧಿಕಾರಿ. ಇದ್ರೊಳಗೆ ಎರಡು ಪೋಸ್ಟ್ ಅದಾವೆ. ಸಾಮಾನ್ಯ ಇದ್ರೊಳಗೆ ಒಂದು ಪೋಸ್ಟ, ಪರಿಶಿಷ್ಟ ಪಂಗಡ ಇದ್ರೊಳಗೆ ಒಂದು ಪೋಸ್ಟ. ಇದಕ್ಕೆ ಮಂತ್ಲಿ ಅರವತ್ತೊಂಬತ್ತು ಸಾವಿರದ ಎರಡು ನೂರ ಐವತ್ತರಿಂದ ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಎರಡು ನೂರು ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಕ್ವಾಲಿಫಿಕೇಷನ ಇದಕ್ಕೂ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ B Com, B S C, B B M ಪದವಿ ಜೊತೆಗೆ ಹೆಸರಾಂತ ಸಂಸ್ಥೆಗಳಲ್ಲಿ ಮಾರುಕಟ್ಟೆಯಲ್ಲಿ ಮೂರು ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸ್ ವಿತ್ ಕಂಪ್ಯೂಟರ್ ನಿರ್ವಹಣೆ, ಕಂಪ್ಯೂಟರ್ ನಾಲೆಜ್, ಈ ರೀತಿಯ ಕ್ವಾಲಿಫಿಕೇಷನ್ ಇದ್ದಿರ್ತೈತಿ. ಅದೇ ರೀತಿ ಆರನೇ ಪೋಸ್ಟ ತಾಂತ್ರಿಕ ಅಧಿಕಾರಿ ಅಭಿಯಂತರರು. ಇದ್ರೊಳಗೆ ಒಂದು ಪೋಸ್ಟ, ಟೋಟಲಾಗಿ ಎರಡು ಪೋಸ್ಟ್ ಅದಾವ. ಇದು ತಾಂತ್ರಿಕ ಅಧಿಕಾರಿ ಅಭಿಯಂತರು, ಇದ್ರೊಳಗೆ ಮೆಕ್ಯಾನಿಕಲ್ ಬರ್ತೈತಿ. ಇದ್ರೊಳಗೆ ಒಂದು ಪೋಸ್ಟ, ಅದು ಸಾಮಾನ್ಯ ಗ್ರಾಮೀಣ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟ್ ಇದಿರ್ತೈತಿ. ಇದಕ್ಕೆ ಬಿ ಮೆಕ್ಯಾನಿಕಲ್ ಪದವಿ ಹೊಂದಿದವರು ಈ ತಾಂತ್ರಿಕ ಅಧಿಕಾರಿ ಅದು ಮೆಕ್ಯಾನಿಕಲ್ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇದ್ರೊಳಗೆ ಒಂದು ಪೋಸ್ಟ, ಅದು ಪ್ರವರ್ಗ ಒಂದು ಇದ್ರೊಳಗೆ ಇದ್ದಿರ್ತೈತಿ. ಇದಕ್ಕೂ ಕೂಡ ಬಿ ಎಲೆಕ್ಟ್ರಿಕಲ್ ಅಥವಾ ಎಲೆಕ್ಟ್ರಾನಿಕ್ಸ್ ಪದವಿ ಕಂಪ್ಲೀಟ್ ಮಾಡಿದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಏಳನೇ ಪೋಸ್ಟ್ ನೋಡ್ರಿ, ತಾಂತ್ರಿಕ ಅಧಿಕಾರಿ ಗುಣ ನಿಯಂತ್ರಣ. ಇದ್ರೊಳಗೆ ಒಂದು ಪೋಸ್ಟ, ಅದು ಕೆಮಿಸ್ಟ್ರಿ ಕರೆದಿರ್ತಾರೆ. ಸಾಮಾನ್ಯ ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟ್ ಇದ್ದಿರ್ತೈತಿ. ಇದಕ್ಕೆ ಎಮ್ ಎಸ್ ಸಿ ಕೆಮಿಸ್ಟ್ರಿ ಸ್ನಾತಕೋತ್ತರ ಪದವಿಯೊಂದಿಗೆ ಕಂಪ್ಯೂಟರ್ ಜ್ಞಾನ ಹೊಂದಿ ಹೊಂದಿರಬೇಕು. ಎಮ್ ಎಸ್ ಸಿ ಕೆಮಿಸ್ಟ್ರಿ ಸ್ನಾತಕೋತ್ತರ ಪದವಿ ಮಕ ಆಗಿರ್ಬೇಕು. ಇದ್ರ ಜೊತೆಗೆ ನಿಮ್ಗೆ ಕಂಪ್ಯೂಟರ್ ನಾಲೆಜ್ ಇತ್ತಂದ್ರೆ ಈ ತಾಂತ್ರಿಕ ಅಧಿ ಅಧಿಕಾರಿ ಅದು ಕೆಮಿಸ್ಟ್ರಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಮೈಕ್ರೋಬಯಾಲಜಿ ಇದ್ರೊಳಗೆ ಒಂದು ಪೋಸ್ಟ್ ಇದ್ದಿರ್ತೈತಿ, ಅದು ಟು ಎ ಇದ್ರ ಒಳಗೆ ಒಂದು ಪೋಸ್ಟ. ಇದಕ್ಕೆ ಎಮ್ ಎಸ್ ಸಿ ಮೈಕ್ರೋಬಯಾಲಜಿ ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕು. ಇದ್ರ ಜೊತೆಗೆ ಕಂಪ್ಯೂಟರ್ ಜ್ಞಾನವನ್ನು ಹೊಂದಿರಬೇಕಾಕತಿ. ಎಂಟನೇ ಪೋಸ್ಟ್ ನೋಡ್ರಿ, ತಾಂತ್ರಿಕ ಅಧಿಕಾರಿ ಡಿ ಟಿ. ಇದಕ್ಕೂ ಮಂತ್ಲಿ ನಿಮ್ಗೆ ಅರವತ್ತೊಂಬತ್ತು ಸಾವಿರದ ಎರಡು ನೂರ ಐವತ್ತರಿಂದ ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಎರಡು ನೂರು ರೂಪಾಯಿ ನಿಮಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಇದ್ರೊಳಗೆ ಹದಿನಾಲ್ಕು ಪೋಸ್ಟ್ಗಳು ಖಾಲಿ ಇದಾವೆ. ಪರಿಶಿಷ್ಟ ಜಾತಿ ಪ್ರವರ್ಗ ಎ ಒಳಗೆ ಒಂದು ಪೋಸ್ಟ, ಇತರ ಒಳಗೆ ಬಿ ಇತರ ಒಳಗೆ ಒಂದು ಪೋಸ್ಟ, ಸಿ ಇತರ ಒಳಗೆ ಒಂದು ಪೋಸ್ಟ, ಪರಿಶಿಷ್ಟ ಪಂಗಡ ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟ, ಟು ಎ ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟ, ಗ್ರಾಮೀಣ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟ, ಮತ್ತು two B sorry two B ಇತರ ಒಳಗೆ ಒಂದು ಪೋಸ್ಟ, ತ್ರೀ ಎ ಇತರ ಒಳಗೆ ಒಂದು ಪೋಸ್ಟ, ತ್ರೀ ಬಿ ಇತರ ಒಳಗೆ ಒಂದು ಪೋಸ್ಟ, ಸಾಮಾನ್ಯ ಅಂಗವಿಕಲ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟ, ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟ, ಗ್ರಾಮೀಣ ಅಭ್ಯರ್ಥಿಗಳಿಗೆ ಎರಡು ಪೋಸ್ಟು ಮತ್ತು ಇತರ ಒಳಗೆ ಒಂದು ಪೋಸ್ಟ. ಇಲ್ಲಿ ಕ್ವಾಲಿಫಿಕೇಷನ್ ನೋಡಿರಿ, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಬಿ ಟೆಕ್ ಪದವಿಯನ್ನು ಹೊಂದಿರಬೇಕು ಮತ್ತು ಕಂಪ್ಯೂಟರ್ ನಾಲೆಜ್ ಬರ್ತಿರ್ಬೇಕು, ಕಂಪ್ಯೂಟರ್ ನಾಲೆಜ್ ಇರಬೇಕು. ಹಂಗೇನ್ರಿ ನಿಮ್ಗೆ ಕಂಪ್ಯೂಟರ್ ನಾಲೆಜ ಮತ್ತು ಬಿ ಟೆಕ್ ಆಗಿತ್ತಂದ್ರೆ, ಬಿ ಟೆಕ್ ಪದವಿಯನ್ನು ಹೊಂದಿದ್ರಂದ್ರೆ ಈ ತಾಂತ್ರಿಕ ಅಧಿಕಾರಿ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಒಂಬತ್ತನೇ ಪೋಸ್ಟ್ ನೋಡಿರಿ, ಕೆಮಿಸ್ಟ್ರಿ ದರ್ಜೆ. ಇದರಲ್ಲಿ ನಾಲ್ಕು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. ಈಗ ಎರಡು ಕೆಮಿಸ್ಟ್ರಿ ದರ್ಜೆ ಪರಿಶಿಷ್ಟ ಜಾತಿ ಪ್ರವರ್ಗ ಎ ಒಳಗೆ ಇತರ ಒಳಗೆ ಒಂದು ಪೋಸ್ಟ, ಸಾಮಾನ್ಯ ಒಳಗೆ ಒಂದು ಪೋಸ್ಟ. ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಬಿ ಎಸ್ ಸಿ ಪದವಿಯಲ್ಲಿ ಕೆಮಿಸ್ಟ್ರಿ ವಿಷಯವನ್ನು ವ್ಯಾಸಂಗ ಮಾಡಿರ್ಬೇಕು, ಬಿ ಎಸ್ ಸಿ ಒಳಗೆ ಕೆಮಿಸ್ಟ್ರಿ ವಿಷಯ ತೆಗೆದುಕೊಂಡಿರ್ಬೇಕು ಮತ್ತು ಕಂಪ್ಯೂಟರ್ ನಾಲೆಜ್ ಹೊಂದಿರಬೇಕು. ಇದ್ರ ಜೊತೆಗೆ ಎರಡು ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸ್ ಹೊಂದಿದ್ರಂದ್ರೆ ಈ ಕೆಮಿಸ್ಟ್ರಿ ದರ್ಜೆ ಒಂದು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಎರಡನೇದು ಮೈಕ್ರೋಬಯಾಲಜಿ, ಅದರೊಳಗನ ಎರಡು ಪೋಸ್ಟ್ ಇದ್ದಿರ್ತೈತಿ. ಸಾಮಾನ್ಯ ಇದ್ರೊಳಗೆ ಮ ಸಾರಿ ಸಾಮಾನ್ಯ ಮಹಿಳಾ ಅಭ್ಯರ್ಥಿಗಳು ಇದ್ರೊಳಗೆ ಒಂದು ಪೋಸ್ಟ, ಪರಿಶಿಷ್ಟ ಪಂಗಡ ಇತರ ಒಳಗೆ ಒಂದು ಪೋಸ್ಟ. ಇದಕ್ಕೂ ಕ್ವಾಲಿಫಿಕೇಷನ್ ಬಿ ಎಸ್ ಸಿ ಪದವಿಯನ್ನು ಹೊಂದಿರಬೇಕು, ಅದ್ರೊಳಗೆ ಮೈಕ್ರೋಬಯಾಲಜಿ ವಿಷಯವನ್ನು ತೆಗೆದುಕೊಂಡಿರ್ಬೇಕು, ಕಂಪ್ಯೂಟರ್ ನಿರ್ವಹಣೆ ಜ್ಞಾನ ಹೊಂದಿರಬೇಕು ಮತ್ತು ಎರಡು ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು. ಹತ್ತನೇ ಪೋಸ್ಟ್ ನೋಡ್ಬೋದು, ವಿಸ್ತರಣಾ ದರ್ಜೆ. ಇದರೊಳಗೆ ಹದಿನೇಳು ಪೋಸ್ಟು. ಇಲ್ಲಿ ಪರಿಶಿಷ್ಟ ಜಾತಿ ಪ್ರವರ್ಗ ಬಿ ಒಳಗೆ ಇತರ ಒಳಗೆ ಒಂದು ಪೋಸ್ಟ, ಸಿ ಒಳಗೆ ಇತರ ಒಳಗೆ ಒಂದು ಪೋಸ್ಟ, ಪರಿಶಿಷ್ಟ ಪಂಗಡ ಮಹಿಳಾ ಅಭ್ಯರ್ಥಿಗಳಲ್ಲಿ ಒಂದು ಪೋಸ್ಟ, ಕ್ಯಾಟಗರಿ ಒನ್ ಇತರ ಒಳಗೆ ಒಂದು ಪೋಸ್ಟ, ಟು ಎ ಇತರ ಒಳಗೆ ಒಂದು ಪೋಸ್ಟು, ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟು, ಗ್ರಾಮೀಣ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟು, ಟು ಬಿ ಇತರ ಒಳಗೆ ಒಂದು ಪೋಸ್ಟು, ತ್ರೀ ಎ ಇತರ ಒಳಗೆ ಒಂದು ಪೋಸ್ಟು, ತ್ರೀ ಬಿ ಇತರ ಒಳಗೆ ಒಂದು ಪೋಸ್ಟು, ಸಾಮಾನ್ಯದಲ್ಲಿ ಮೂರು ಪೋಸ್ಟು, ಅಂಗವಿಕಲ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟು, ಮಹಿಳಾ ಅಭ್ಯರ್ಥಿಗಳಿಗೆ ಎರಡು, ಇತರ ಒಳಗೆ ಒಂದು. ಇದಕ್ಕೆ ಕ್ವಾಲಿಫಿಕೇಷನ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿಯನ್ನು ಹೊಂದಿರಬೇಕು. ಇಲ್ಲಿ ನೋಡ್ರಿ, ಕಂಪ್ಯೂಟರ್ನ ಡಿಗ್ರಿ ಕಂಪ್ಲೀಟ್ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದ್ರ ಜೊತೆಗೆ ಕಂಪ್ಯೂಟರ್ ನಾಲೆಜನ್ನು ಹೊಂದಿರಬೇಕು. ಇಲ್ಲಿ ಹನ್ನೊಂದನೇ ಪೋಸ್ಟ ಆಡಳಿತ ಸಹಾಯಕ ದರ್ಜೆ. ಇಲ್ಲಿ ಹದಿನೇಳು ಪೋಸ್ಟ್ ಇದ್ದಿರ್ತಾವೆ. ಇಲ್ಲಿ ನೀವು ಕ್ಯಾಟಗರಿ ವೈಸ್ ಚೆಕ್ ಮಾಡ್ಕೊರಿ, ಯಾಕಂದ್ರೆ ಒಂದೊಂದು ಒಂದೊಂದು ಹೇಳ್ಕೊತ ಅಂದರೆ ವಿಡಿಯೋ ಭಾಳ ದೊಡ್ಡದಾಕತಿ, ಲಾಂಗ್ ಆಕತಿ. ಇಲ್ಲಿ ಇದಕ್ಕೂ ಕೂಡ ಡಿಗ್ರಿ ಕಂಪ್ಲೀಟ್ ಮಾಡಿರ್ಬೇಕು. ಇದಕ್ಕೆ ಕಂಪ್ಯೂಟರ್ ನಾಲೆಜನ್ನು ಬರ್ತದೆ. ಕಂಪ್ಯೂಟರ್ ನಾಲೆಜ್ ಅಂದ್ರೆ ನಿಮಗೆ ಕಂಪ್ಯೂಟರ್ ನಾಲೆಜ್ ಏನಾದ್ರೂ ಇತ್ತಂದ್ರೆ ಈ ಆಡಳಿತ ಸಹಾಯಕ ದರ್ಜೆ ಹುದ್ದೆಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಲೆಕ್ಕ ಸಹಾಯಕ ದರ್ಜೆ ಇತರ ಇದರೊಳಗೆ ಹನ್ನೆರಡು ಪೋಸ್ಟ್ ಇದ್ದಿರ್ತವೆ. ಇದಕ್ಕೆ ಕ್ವಾಲಿಫಿಕೇಷನ್ ಬಿ ಕಾಮ್ ಪದವಿಯನ್ನು ಹೊಂದಿರಬೇಕು ಮತ್ತು ಟ್ಯಾಲಿ ಸರ್ಟಿಫಿಕೇಟ್ ಅಥವಾ ಕಂಪ್ಯೂಟರ್ ಜ್ಞಾನ ಹೊಂದಿದ್ರೆ ಲೆಕ್ಕ ಸಹಾಯಕ ದರ್ಜೆ ಟು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು.
ಮತ್ತು ಮಾರುಕಟ್ಟೆ ಸಹಾಯಕ ದರ್ಜೆ ಇದರೊಳಗೆ ಹತ್ತು ಪೋಸ್ಟ್ ಇದ್ದಿರ್ತವೆ. ಇದಕ್ಕೆ ಬಿ ಬಿ ಎಮ್ ಮತ್ತು ಬಿ ಎಸ್ ಸಿ ಅಥವಾ ಬಿ ಕಾಮ್ ಪದವಿಯನ್ನು ಹೊಂದಿದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದ್ರ ಜೊತೆಗೆ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕು. ನೀವು ಬಿ ಬಿ ಎಮ್ ಮತ್ತು ಬಿ ಎಸ್ ಸಿ ಒಂದಾಗೈತೆ ಅಂದ್ರೆ ಇದಕ್ಕೆ ಅರ್ಜಿ ಸಲ್ಲಿಸಕ್ಕೆ ಬರಂಗಿಲ್ಲ. ಇಲ್ಲಿ ನೋಡಿರಿ, ಕಂಪ್ಯೂಟರ್ ನಿರ್ವಹಣೆ ಜ್ಞಾನವನ್ನು ಹೊಂದಿರಬೇಕಾಕತಿ. ಕೆಮಿಸ್ಟ್ರಿ ದರ್ಜೆ ಟು ಇದ್ರೊಳಗೆ ಇಪ್ಪತ್ತು ಪೋಸ್ಟ್ ಅದಾವ. ಕ್ವಾಲಿಫಿಕೇಷನ್ ಬಿ ಎಸ್ ಸಿ ಪದವಿಯಲ್ಲಿ ಕೆಮಿಸ್ಟ್ರಿ ಒಂದು ವಿಷಯವನ್ನು ವಿಷಯವನ್ನಾಗಿ ವ್ಯಾಸಂಗ ಮಾಡಿರ್ಬೇಕು, ವಿತ್ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕಾಕತಿ. ದರ್ಜೆ ಟು ಮೈಕ್ರೋಬಯಾಲಜಿ ಇದ್ರೊಳಗೆ ಎಂಟು ಪೋ ಎಂಟು ಪೋಸ್ಟ್ ಅದಾವೆ. ಇದಕ್ಕೂ ಕೂಡ ಬಿ ಎಸ್ ಸಿ ಪದವಿಯಲ್ಲಿ ಮೈಕ್ರೋಬಯಾಲಜಿ ವಿಷಯವನ್ನಾಗಿ ವ್ಯಾಸಂಗ ಮಾಡಿರ್ಬೇಕು, ಕಂಪ್ಯೂಟರ್ ನಾಲೆಜ್ ಕಂಪ್ಯೂಟರ್ ನಿರ್ವಹಣೆ ಜ್ಞಾನವನ್ನು ಹೊಂದಿರಬೇಕಾಕತಿ. ಇದ್ರ ಜೊತೆಗೆ ಹದಿನೈದು ಪೋಸ್ಟ್, ಹದಿನೈದನೇ ನೋಡ್ರಿ, ಇದರೊಳಗೆ ಹದಿಮೂರು ಪೋಸ್ಟ ಕಿರಿಯ ಸಿಸ್ಟಮ್ ಆಪರೇಟರ್. ಇದಕ್ಕೂ ಕೂಡ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿಯನ್ನು ಕನಿಷ್ಠ ಒಂದು ವರ್ಷದ diploma in computer application course ಹಾಗೂ ಮೂರು ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸ್ ಹೊಂದಿದ್ರಿ ಅಂದ್ರೆ ಈ ಕಿರಿಯ ಸಿಸ್ಟಮ್ ಆಪರೇಟರ್ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹದಿನಾರನೇ ಪೋಸ್ಟ ಶೀಘ್ರ ಲಿಪಿಗಾರರು, ತಾಂತ್ರಿಕ ಕಿರಿಯ ತಾಂತ್ರಿಕರು, ಇವೆಲ್ಲ ಪೋಸ್ಟ್ ನೀವು ನೋಡ್ಕೋರಿ. ಅದರೊಳಗನ ರೆಫ್ರಿಜರೇಷನ್ ಕರೆದಿರ್ತಾರೆ, ಮತ್ತು ಬಾಯ್ಲರ್ ಅಟೆಂಡೆಂಟ, ಫಿಟ್ಟರ, ವೆಲ್ಡರ ಈ ರೀತಿಯಾಗಿ ಕರೆದಿರ್ತಾರೆ. ಟ್ರೇಡ್ಸ್ ಹುದ್ದೆ ಹುದ್ದೆಗಳ ವಿದ್ಯಾರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಸಕ್ಕೆ ಅಪ್ಲಿಕೇಶನ್ ಚಾರ್ಜಸ್ ನೋಡ್ರಿ. ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪರಿಶಿಷ್ಟ ಜಾತಿ ಪ್ರವರ್ಗ ಬಿ, ಪರಿಶಿಷ್ಟ ಜಾತಿ ಪ್ರವರ್ಗ ಸಿ, ಪರಿಶಿಷ್ಟ ಪಂಗಡ ಕೆಟಗರಿ ಒನ್ ಅಭ್ಯರ್ಥಿಗಳು ಮತ್ತು ಪಿ ಡಬ್ಲ್ಯೂ ಡಿ ವರ್ಗದ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು ಇತರ ಇತರೆ ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ ಒಂದು ಸಾವಿರ ರೂಪಾಯಿ ಇರ್ತೈತಿ. ಇದಕ್ಕೆ ಬ್ಯಾಂಕ್ ಶುಲ್ಕ ಮತ್ತು ಅದಕ್ಕೆ ಬೇರೆ ಪ್ರತ್ಯೇಕವಾಗಿರ್ತೈತಿ. ಇದು ಕೇವಲ ಇದು ಅಪ್ಲಿಕೇಶನ್ ಹಾಕಕ್ಕೆ ಅಷ್ಟು ಚಾರ್ಜ್ ಇದ್ದಿರ್ತೈತಿ. ಮತ್ತು ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಇದು ಅಪ್ಲಿಕೇಶನ್ ಹಾಕಕ್ಕೆ ಲಾಸ್ಟ್ ಡೇಟ್ ಇದ್ದಿರ್ತೈತಿ. ಮತ್ತು ಶುಲ್ಕವನ್ನು ಪಾವತಿಸಕ್ಕೆ ಕೂಡ ಇದು ಲಾಸ್ಟ್ ಡೇಟ್ ಇದ್ದಿರ್ತೈತಿ. ವಯಸ್ಸಿನ ಮಿತಿ ನೋಡ್ರಿ, ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪರಿಶಿಷ್ಟ ಜಾತಿ ಪ್ರವರ್ಗ ಬಿ, ಪರಿಶಿಷ್ಟ ಜಾತಿ ಪ್ರವರ್ಗ ಸಿ, ಪರಿಶಿಷ್ಟ ಪಂಗಡ ಮತ್ತು ಕೆಟಗರಿ ಒನ್ ಅಭ್ಯರ್ಥಿಗಳಿಗೆ ನೀವು ಹದಿನೆಂಟು ವರ್ಷವನ್ನು ಹೊಂದಿರಬೇಕು ಮಿನಿಮಮ್. ಮ್ಯಾಕ್ಸಿಮಮ್ ಗರಿಷ್ಠ ನಲ್ವತ್ತು ವರ್ಷ ಇರ್ತೈತಿ. ಮತ್ತು ವಯಸ್ಸಿನ ಸಡಲಿಕೆ ಕೂಡ ಇರ್ತೈತಿ. ನಲ್ವತ್ತ್ಮೂರು ಮೂರು ವರ್ಷ ನಿಮಗೆ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಪ್ರವರ್ಗ two A, two B, three A ಮತ್ತು ತ್ರೀ ಬಿ ವರ್ಗದ ಅಭ್ಯರ್ಥಿ ತ್ರೀ ಬಿ ವರ್ಗದ ಅಭ್ಯರ್ಥಿಗಳಿಗೆ ಇವರು ಕೂಡ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು ಮತ್ತು ಮ್ಯಾಕ್ಸಿಮಮ್ ಮೂವತ್ತೆಂಟು ವರ್ಷ. ನೀವು ಗರಿಷ್ಠ ನಲವತ್ತೊಂದು ವಯಸ್ಸು ತನಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಅವರಿಗೂ ಕೂಡ ಕನಿಷ್ಠ ವಯೋಮಿತಿ ಹದಿನೆಂಟು ವರ್ಷ ಇರ್ತೈತಿ ಮತ್ತು ಗರಿಷ್ಠ ಮೂವತ್ತೈದು ವರ್ಷ ಇರ್ತೈತಿ. ನೀವು ವಯಸ್ಸಿನಲ್ಲಿ ಸಡಿಲಿಕೆ ಕೊಡಿದ್ರೆ ನೀವು ಮೂವತ್ತೆಂಟು ವರ್ಷ ತನಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು.